Hi all, good morning. ಇದು ಮಂಡೇ ಮಾರ್ನಿಂಗ್. ಇಡೀ ಭಾರತ ದೇಶನ ಎಷ್ಟೋ ವರ್ಷಗಳಿಂದ ಕಾಣ್ತಿದ್ದ ಕನಸು ನನಸಾಗ್ತಾ ಇರೋ ದಿನ. ಎಸ್, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ರಾಮಲಲ್ಲ ಪ್ರತಿಷ್ಠಾಪನೆಯ ದಿನ ಇವತ್ತು. ಎಷ್ಟೋ ಮನೆಗಳಲ್ಲಿ ಹಬ್ಬನೇ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮನೇಲೂ ಸಹ ಇವತ್ತಿನ ಈ sambramaನ ಸಂಭ್ರಮಿಸ್ತಾ ಇದ್ದೀವಿ. ನಾವು ಬೆಳಗ್ಗೆನೇ ಎಲ್ಲ ಎದ್ದು, ಬೇಗ ಎದ್ದು ಗುಡಿಸಿ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ. ಹಾಗೆ ನಮ್ಮ ಮಾವನೂ ಸಹ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ತಯಾರಿ ಮಾಡ್ಕೊಂಡಿದ್ದಾರೆ. ಸೊ ನಾನು ರಂಗೋಲಿ ಹಾಕಿ ಸ್ವಲ್ಪ ಹೂವಿನ ಅಲಂಕಾರ ಮಾಡಿದ್ದೀನಿ. ನನಗೆ ಸಡನ್ನಾಗಿ ರಂಗೋಲಿ ಹಾಕಬೇಕು ಅಂದಾಗ ಬರೋದು ಇದೊಂದೇ ರಂಗೋಲಿ. ನಮ್ಮ ಮನೇಲಿ ಪ್ರತಿದಿನ ಹೀಗೆ ಶಂಖ ಊದ್ತಾರೆ ನಮ್ಮ ಮಾವ. ಹೆಲ್ತಿಗೂ ಒಳ್ಳೆಯದಂತೆ, ದೇವರಿಗೂ ಕೇಳಿಸ್ಲಿ ಅಂತ. ಸೊ ಅವಾಗಿನ ಹಳೆ ಕಾಲದ ಸಂಪ್ರದಾಯ ಇವಾಗನೂ ನಮ್ಮ ಮನೇಲಿ ಅದು ದಿನ ಶಂಖ ಊದ್ತಾರೆ. ಸೊ ಪೂಜೆ ಎಲ್ಲ ಮುಗಿಸಿ ನಾವು ತಿಂಡಿಗೆ ರೆಡಿ ಮಾಡ್ಕೊಂಡ್ವಿ. ತಿಂಡಿಗೆ ಇವತ್ತು ಮನೇಲಿ ಸ್ವೀಟ್ ಇರಲಿ ಅಂತ ಉಪ್ಪಿಟ್ಟು ಹಾಗೆ ಕೇಸರಿ ಭಾತನ್ನು ಮಾಡಿದ್ವಿ. ಸೊ ತಿಂಡಿ ಎಲ್ಲ ಬೇಗ ಬೇಗ ಮುಗಿಸಿ ನಾವು ದೇವಸ್ಥಾನ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇಲ್ಲೇ ಶಿವನ ದೇವಸ್ಥಾನ ಹೋಗೋಣ ಅಂತ ಅತ್ತೆ ಅಂದರು. ಬಟ್ ನನ್ನ ಹಸ್ಬೆಂಡ್ ಅಂದರು ಬೇಡ, ಹೇಗೋ ಇವತ್ತು ರಾಮ ಪ್ರತಿಷ್ಠಾಪನೆ ಅಲ್ವಾ, ಸೊ ಸೀತಾರಾಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಫಸ್ಟ್ ನಾನು ನನ್ನ ಮಗಳನ್ನ ರೆಡಿ ಮಾಡಿಬಿಟ್ಟೆ. ಅವಳೇನಾದರೂ ನಾನು ರೆಡಿ ಆಗ್ಬೇಕಾದ್ರೆ ಪಕ್ಕದಲ್ಲಿದ್ದರೆ ಏನು ರೆಡಿ ಆಗಲಿಕ್ಕೂ ಬಿಡಲ್ಲ, ಹಾಗೆ ಒಂದು ಮೇಕಪ್ ಐಟಮ್ಸನ್ನು ಇಡಲ್ಲ, ಎಲ್ಲ ತೆಗೆದು ಕ್ರೀಮೆಲ್ಲ ಹಚ್ಕೊಂಡ್ಬಿಡ್ತಾಳೆ, ಹಂಗೆ ಮಾಡ್ತಾಳೆ. ಸೊ ಫಸ್ಟ್ ಅವಳನ್ನು ರೆಡಿ ಮಾಡಿಬಿಟ್ಟು ಹೊರಗೆ ಬಿಟ್ಟು ನಾನು ರೆಡಿ ಆಗ್ತಾಯಿದ್ದೆ. ಸೊ ಹೆಚ್ಚೇನೂ ಮೇಕಪ್ ಮಾಡಿಲ್ಲ, ಬೇಗ ರೆಡಿ ಆಗಬೇಕು ಅಂದಿದ್ರು. ಹಾಗಲಿಕ್ಕೆ ಹೋಗಿ ಒಂದು ಸನ್ಸ್ಕ್ರೀನು ಮತ್ತು ಐಲೈನರ್ ಹಚ್ಚಿ ಹಾಗೆ ಪಟ ಪಟ ಅಂತ ರೆಡಿ ಆಗಿಬಿಟ್ವಿ. ಅಷ್ಟೋ ತನಕ ನನ್ನ ಮಗಳನ್ನ ನನ್ನ ಹಸ್ಬೆಂಡ್ ನೋಡ್ಕೋತಾ ಇದ್ದರು. ಸೊ ನನ್ನ ಮಗಳು ಏನಾದರೂ ನಾನು ರೆಡಿಯಾಗಿರೋದನ್ನು ನೋಡಿಬಿಟ್ರೆ ವೆಯ್ಟ್ ಮಾಡಲ್ಲ, ಹೋಗೋಣ ಹೋಗೋಣ ಹೊರಗೆ ಹೋಗೋಣ ಅಂತ ಅಂತಲೇ ಇರ್ತಾಳೆ. ಅಷ್ಟು ಹೊರಗೆ ಓಡಾಡೋ ಹುಚ್ಚು ಅವಳಿಗೆ. ನೋಡ್ತಿರ್ಬೋದು, ಕೈ ಹೊರಗೆ ತೋರಿಸ್ತಾನೆ ಇದ್ದಾಳೆ, ಹೋಗೋಣ ಹೋಗೋಣ ಅನ್ನೋದೊಂದೇ ಅವಳಿಗೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಅವಳಿಗೂ ಇವತ್ತು ಎಲ್ಲೋ ಮತ್ತು ರೆಡ್ ಕಾಂಬಿನೇಷನ್ ಡ್ರೆಸ್ ಹಾಕಿದ್ದೀವಿ, ಶ್ರೀರಾಮನ್ ಥರ ಸ್ವಲ್ಪ ಇರಲಿ ಅಂತ. ಸೊ ಎಲ್ಲ ರೆಡಿ ಆಗಿಬಿಟ್ಟು ಹೊರಟ್ವಿ. ಉಫ್, ಹೇಗಿದೆ ಗೊತ್ತಾ ಇವತ್ತು ನಮ್ಮ ಶಿವಮೊಗ್ಗ. ಎಲ್ಲಿ ನೋಡಿದ್ರು ಕೇಸರಿಮಯ ಆಗಿದೆ. ಕೇಸರಿ ಫ್ಲಾಗು, ಪ್ರಭು ಶ್ರೀರಾಮನ ಫ್ಲಕ್ಸು ಎಲ್ಲ ಕಡೆನೂ ರಾರಾಜಿಸ್ತಿದೆ. ಅಲ್ಲಲ್ಲಲ್ಲೇ ಆಟೋ ಸ್ಟ್ಯಾಂಡ್ಗಳಲ್ಲಿ ಮತ್ತು ಕೆಲವು ಏರಿಯಾ ಸ್ಟಾರ್ಟಿಂಗಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಜನನೇ ಸೇರಿಕೊಂಡು ಫ್ಲಾಗು ಮತ್ತು ರಾಮನ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ರು. ಇನ್ನು ನಮ್ಮೂರಿನ ದೇವಸ್ಥಾನದಲ್ಲೂ ಸಹ ಇವತ್ತು ತುಂಬ ಜನ ಸೇರ್ಕೊಂಡಿದ್ರು. ಪೂಜೆ ಹಾಗೆ ಪ್ರಸಾದ ಎಲ್ಲನೂ ಇತ್ತು. ಆ್ಯಂಡ್ ಫೈನಲಿ ನಾವು ದೇವಸ್ಥಾನ ರೀಚ್ ಆದ್ವಿ. ಸ್ಟಾರ್ಟಿಂಗಲ್ಲೇ ಹೋಮ ಎಲ್ಲ ನಡೀತಾ ಇತ್ತು. ಎಷ್ಟು ಜನ ಇದ್ದರು ಅಂದರೆ ಸೀರಿಯಸ್ಲಿ ಸ್ಲಿಪ್ಪರ್ ಇಡಲಿಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇತ್ತು. ಬಿಸಿಲು ಸಹ ತುಂಬ ಅಂದರೆ ತುಂಬ ಇತ್ತು.
ನಮ್ಮ ಪುಣ್ಯನೋ ಅಥವಾ ಅದೃಷ್ಟನೋ ಗೊತ್ತಿಲ್ಲ, ಕರೆಕ್ಟ್ ನಾವು ಹೋಗೋ ಟೈಮಲ್ಲೇ ಪಲ್ಲಕ್ಕಿಲಿ ಸೀತಾರಾಮನ ಮೆರವಣಿಗೆ ನಡೀತಾ ಇತ್ತು. ಸೊ ಮೆರವಣಿಗೆ ಆದ ತಕ್ಷಣ ಮಂಟಪದಲ್ಲಿ ಕೂರಿಸಿ ಪೂಜೆ ಮಾಡಿದ್ರು. ಸೊ ಸುಮಾರು ಜನಕ್ಕೂ ಸಹ ಸೇರಿದ್ರು. ಎಲ್ಲರಿಗೂ L E D screen through live telecast ಮಾಡಿಸ್ತಾ ಇದ್ದರು ರಾಮ ಮಂದಿರದ್ದು. ಸೊ ದೇವ್ರ ದರ್ಶನವೂ ಸಹ ಆಯಿತು. ಹಾಗೆ ನಮಗೆ ಕೋಸಂಬರಿ, ಪಾನಕ, ಪ್ರಸಾದನೂ ಸಿಕ್ತು. ಮೊಸರನ್ನ ಹಾಗೆ ಚಿತ್ರಾನ್ನ ಪ್ರಸಾದನೂ ಇದೆ, ತಿನ್ಕೊಂಡು ಹೋಗಿ ಅಂದರು. ಬಟ್ ನಾವು ರಿಟರ್ನ್ ಬರ್ತಾ ಇರಬೇಕಾದ್ರೆ ನಮಗೆ ಎಮ್ ಆರ್ ಎಸ್ ಸರ್ಕಲ್ ಸಿಗುತ್ತೆ. ಅಲ್ಲೊಂದು ಕಡೆ ಪ್ರಸಾದ ಕೊಡ್ತಾಯಿದ್ರು, ಅಗೇನ್ ಚಿತ್ರಾನ್ನ ಆ್ಯಂಡ್ ಪಾಯಸ. ಸೊ ನಮಗೆ ಒಬ್ಬರು ಅಡ್ಡ ಹಾಕಿ ಪ್ರಸಾದ ತೊಗೊಂಡು ಹೋಗಿ ಅಂದರು. ಸೊ ಅತ್ತೆ ಮತ್ತು ಇವರು ಹೋಗಿ ತೊಗೊಂಡು ಬಂದರು. ನಾನು ಕಾರಲ್ಲೇ ಇದ್ದೆ, ಮಗು ಮಲ್ಕೊಂಡಿದ್ಲು ಅಂತ. ಸೊ ಪ್ರಸಾದ ತೊಗೊಂಡು ಡೈರೆಕ್ಟಾಗಿ ಮನೆಗೆ ಬಂದ್ವಿ. ಮನೆಗೆ ಬರಬೇಕಾದ್ರೆ ದೊಡ್ಡ ಆಲ್ರೆಡಿ ಟಿ ವಿಲಿ ಲೈವ್ ಟೆಲಿಕಾಸ್ಟ್ ನೋಡ್ತಾಯಿದ್ರು. ಸೊ ನಾನು ಹಾಗೆ ಸ್ವಲ್ಪ ಹೊತ್ತು ನೋಡಿದೆ. ಎಸ್, ಇಡೀ ದಿನ ಅನ್ನಿಸ್ತಿದ್ದಿದ್ದೊಂದೇ, ನಾವು ಅಲ್ಲಿ ಪ್ರಸಾದ ಲೇಟ್ ಆಗುತ್ತೆ ಅಂತ ಬಿಟ್ಟು ಬಂದ್ವಿ. ಬಟ್ ನಮಗೆ ಇನ್ನೊಂದು ಕಡೆ ಸಿಕ್ತು. ಸೊ ಹಾಗೆ ಸಿಗಬೇಕು ಅನ್ನೋದಿದ್ರೆ ಹೇಗಾದರೂ ಯಾವ ರೂಪದಲ್ಲಾದರೂ ಸಿಕ್ಕೇ ಸಿಗತ್ತೆ. ದೊಡ್ಡೋರೊಂದು ಮಾತು ಹೇಳ್ತಾರೆ, ಶಿವನ ಆಜ್ಞೆ ಇಲ್ಲ ಅಂದರೆ ಈ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ಲ ಅಂತೆ. ಸೊ ನಾನು ಈ ಮಾತು ತುಂಬ ನಂಬ್ತೀನಿ, ಇವಾಗಂತಲ್ಲ ತುಂಬ ವರ್ಷಗಳಿಂದ ನಂಬ್ತಿದ್ದೀನಿ. ಸೊ ನಮ್ಮ ಜೀವನದಲ್ಲಿ ಏನೇ ಒಳ್ಳೇದಾದರೂ ಅದಕ್ಕೊಂದು ರೀಸನ್ ಇರುತ್ತೆ, ಏನೇ ಕೆಟ್ಟದಾದರೂ ಅದಕ್ಕೊಂದು ರೀಸನ್ ಇರುತ್ತೆ. ಕೆಟ್ಟದಾದರೆ ಮುಂದೆ ಈ ಥರ ಕೆಟ್ಟದಾಗಬಾರ್ದು ಅಂತ ಪಾಠ ಕಲ್ಸೋಕ್ಕೋಸ್ಕರ ಆದರೂ ಅದೊಂದು ಘಟನೆ ನಡೆದೇ ನಡೀತೆ ನಮ್ಮ ಜೀವನದಲ್ಲಿ. ಸೊ ಅದಕ್ಕೋಸ್ಕರ ಶಿವನ ಆಜ್ಞೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡ. ಸೊ ನಮ್ಮ ಲೈಫಲ್ಲಿ ಏನೇ ಆಗ್ತಿದೆ ಅಂದರೂ ಅದು ದೇವ್ರ ಇಚ್ಛೆ ಅಂತಲೇ ಆಗೇ ಆಗತ್ತೆ. ಫಿಲಾಸಫಿ ಎಲ್ಲ ಮಾತಾಡ್ತಿದ್ದೀನಿ ಅಂದ್ಕೊಂಬಿಡಿ, ಜಸ್ಟ್ ಒಂದು ನೆನಪಾಯ್ತು. ಬಟ್ ನನಗೆ ಆ ಸೆಂಟೆನ್ಸ್ ತುಂಬ ಇಷ್ಟ, ಮತ್ತು ನಾನು ಆ ದೇವ್ರದ್ದು ಅದನ್ನ ನಂಬೇ ನಂಬ್ತೀನಿ ಆ ಸೆಂಟೆನ್ಸನ್ನು. ಸೊ ನಮ್ಮನೇಲಿ ಪ್ರತಿ ವರ್ಷ ಅಡಿಕೆ ಸುಲ್ತ ಆದಮೇಲೆ ಅಡಿಕೆ ಸುಲ್ತದವ್ರನ್ನೆಲ್ಲ ಕರ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗಲಿ, ಯಾವ್ದಾದ್ರು ಒಂದು ಪ್ಲೇಸಿಗೆ ಕರ್ಕೊಂಡೋಗಿ ಅಲ್ಲಿ ಒಂದು ನಮ್ಮ ಕುರಿ ತಗೊಂಡು ಹೋಗಿ ಕಡಿದು ಅಲ್ಲೇ ಅಡುಗೆ ಮಾಡಿ ಊಟ ಎಲ್ಲ ಮಾಡ್ಕೊಬರ್ತೀವಿ. ಸೊ ಈ ಸರಿನೂ ಒಂದು ಕುರಿ ತಂದಿದ್ದೀವಿ, ಅದಕ್ಕೋಸ್ಕರನೇ ಹಗ್ಗ ರೆಡಿ ಮಾಡ್ತಾಯಿದ್ದಾರೆ ಮಕ್ಕಳೆಲ್ಲ ಸೇರಿಕೊಂಡು. ಬಟ್ ನಾವು ಈ ಸತಿ ಆ ಕುರಿನ ಕಡಿಯಲ್ಲ ಅನ್ಸುತ್ತೆ, ಯಾಕಂದರೆ ತುಂಬ ಸಣ್ಣಕ್ಕಿದೆ ಅದು. ಸೊ ಕಡೋಕ್ಕಾಗಲ್ಲ, ಅದನ್ನು ಬೇರೆ ತೊಗೊಬರ್ತಾರಂತ ಅನಿಸುತ್ತೆ. ಸೊ ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತಲೂ ಇನ್ನೂ ಡಿಸೈಡ್ ಆಗಿಲ್ಲ. ಇನ್ನೊಂದು ಟೂ ತ್ರೀ ಡೇಸ್ ಇಡ್ಬೋದು ಅಡಿಕೆ ಸುಲ್ತ ಅಷ್ಟೇ. ಅದು ಮುಗಿದ್ರೆ ಮುಗ್ದಂಗೆ, ಮುಗಿದ್ಮೇಲೆ ಎಲ್ಲ ಒಂದು ಕಡೆ ಒಂದು ಯಾವ್ದಾರು ಒಂದು ಪ್ಲೇಸಿಗೆ ಹೋಗ್ತೀವಿ. ಅಲ್ಲ ಅವ್ರದ್ದೊಂದು ಕಡೆ ಪ್ರಿಪೇರ್ ಆಗ್ತಾರೆ, ನಂದು as usual daily evening routine, ಒಳಗೆ ಗುಡಿಸು ಹೊರಗೆ ಗುಡಿಸು. ಸೊ ಅದ್ರ ಮಧ್ಯದಲ್ಲಿ ದೀಪ ಸಹ ರೆಡಿ ಮಾಡಿ ಇಟ್ಟೆ. ಇವತ್ತು ಸೂರ್ಯಾಸ್ತದ ನಂತರ ದೀಪ ಬೇರೆ ಹಚ್ಚೋಕ್ಕಿದೆ ಅಲ್ವಾ, ಸೊ ಅಲ್ಲಿಗೆ ಹೋಗಿ ಬೇಗನೆ ರೆಡಿ ಮಾಡಿ ಇಟ್ಟೆ. ಆಮೇಲೆ ಟೈಮ್ ಆಗುತ್ತೆ ಎಲ್ಲ ಕೆಲಸ ಮುಗಿಸಿ ಮಾಡೋಷ್ಟೊತ್ತಿಗೆ ಅಂತ. ಸೊ ಒಳಗಡೆ ಗುಡಿಸಿ ಬಂದುಬಿಟ್ಟು ಹೊರಗಡೆ ಗುಡ್ಸೋಕೆ ಶುರು ಮಾಡಿ ಅತ್ತೆ ಶುರು ಮಾಡಿದರು ಆಲ್ರೆಡಿ. ಸೊ ನಾನು ಹೋಗಿ ಜಾಯ್ನ್ ಆಗಿ ಹಾಗೆ ಹೊರಗಡೆ ಎಲ್ಲ ಗುಡಿಸ್ಬಿಟ್ವಿ ಬೇಗ ಬೇಗ. ಅಡಿಕೆ ಸುಲ್ತ ಟೈಮ್ ಅಂದರೆ ತುಂಬ ಕಸ ಇರುತ್ತೆ ಹೊರಗಡೆ, ದಿನಕ್ಕೆ ಎರಡು ಸತಿ ಗುಡಿಸಿದ್ರು ಸಾಕಾಗಲ್ಲ. ಸೊ ಸಿಪ್ಪೆ ಲೋಡ್ ಆಗ್ತಿದ್ದಂಗೂ ಟಿಲ್ಲರಲ್ಲಿ ಅನ್ಲೋಡ್ ಮಾಡ್ಲಿಕ್ಕೆ ಹೋಗಬೇಕಾದ್ರೆಲ್ಲ ಸಿಪ್ಪೆ ಬೀಳ್ತಾನೆ ಇರುತ್ತೆ. ಸೊ ಗುಡಿಸ್ತಾನೆ ಇರೋದು.
ಸೊ ಇವತ್ತಿನ ದೀಪದ ವಿಶೇಷತೆ, ಎಲ್ಲ ದೇವ್ರುಗಳಿಗೂ ಸಂತೃಪ್ತಿ ಆಗೋ ಥರ ನಾವು ಉತ್ತರ ದಿಕ್ಕಿಗೆ ಇಟ್ಟು ದೀಪ ಹಚ್ಚಬೇಕು ಅಂತ ಹೇಳಿದ್ದಾರೆ. ಸೊ ಐದು ದೀಪನ ಹೊರಗಡೆ ರಂಗೋಲಿ ಹಾಕಿ ರಂಗೋಲಿ ಮೇಲೆ ದೀಪ ಇಟ್ಟರೆ ತುಂಬ ಒಳ್ಳೆಯದು ಇವತ್ತು ಅಂತ ರಾಮನಿಗೂ ತೃಪ್ತಿ ಆಗಲಿ ಅನ್ನೋದು ರೀಸನಿಗೆ ಇಡ್ತಾ ಇದ್ದೀವಿ. ಆ್ಯಂಡ್ ಇದಕ್ಕೆ ಬತ್ತಿ ಬಂದುಬಿಟ್ಟು ನಮ್ಮನೇಲೇ ಹತ್ತಿ ಬಿಡತ್ತೆ, ಹತ್ತಿ ಗಿಡ ಇದೆ ಒಂದು. ಸೊ ಅದರಲ್ಲಿ ನಮಗೆ ದಿನ ಯೂಸ್ ಆಗೋಷ್ಟು ಬತ್ತಿನ ನಾವು ಮಾಡ್ಕೋಬೋದು, ಅಷ್ಟು ಹತ್ತಿ ಸಿಗತ್ತೆ ನಮಗೆ ಅದರಲ್ಲಿ. ಸೊ ಇವತ್ತು ನಮ್ಮ ಮಾವ ಸಹ ನಾವು ದೀಪ ಇಡೋ ಟೈಮಿಗೆ ಬಂದಿದ್ದರು. ನಮ್ಮದು ಕೆಳಗಡೆ ತೋಟ ನೀರು ಸಹ ಬಿಡಬೇಕು, ಹಾಗಲಿಕ್ಕೆ ಹೋಗಿ ಮಾವನು ಬೇಗ ಬಂದರು ಇವತ್ತು. ಆ್ಯಂಡ್ ನನ್ನ ಮಗಳು ಆ ಮಕ್ಳ ಜೊತೆ ಆಟ ಆಡ್ತಿರ್ತಾಳೆ. ಸೊ ಒಂದೊಂದು ಸತಿ ರಗಳೆ ಇರಲ್ಲ, ಹಾಗಲಿಕ್ಕೆ ನಮ್ಮ ಕೆಲಸ ಮಾಡ್ಕೋಬೋದು. ಅವಳೇನಾದ್ರು ಕಸ ಗುಡಿಸೋ ಟೈಮಲ್ಲಿದ್ದರೆ ಅವಳಿಗೂ ಒಂದು ಹಿಡಿ ಕೊಡಬೇಕು, ಅವಳು ಒಂದು ಗುಡಿಸ್ತಾ ಇರಬೇಕು. ನಾವು ಹಿಂಗೆ ಗುಡಿಸ್ಕೊಬಂದರೆ ಅವಳು ಆ ಕಡೆಯಿಂದ ಎಲ್ಲ ಹರಡ್ಕೊಂಡು ಬರ್ತಾಳೆ, ಮತ್ತು ಅಷ್ಟು ಕಿತಾಪತಿ ಮಾಡ್ತಾಳೆ, ಗುಡ್ಸೋಕ್ಕೂ ಬಿಡಲ್ಲ. ಸೊ ಇವತ್ತು ಆ ಮಕ್ಳ ಜೊತೆ ಆಟ ಆಡ್ತಿದ್ಲು, ಹಾಗಲಿಕ್ಕೆ ಹೋಗಿ ತಲೆ ಬಿಸಿ ಇರಲಿಲ್ಲ. ಆ್ಯಂಡ್ ಮಧ್ಯಾಹ್ನ ನಮಗೆ ತಂದಿದ್ದು ಪ್ರಸಾದ ಚಿತ್ರಾನ್ನ ಮತ್ತು ಪಾಯಸ ಮಾತ್ರ ಸೂಪರಾಗಿತ್ತು. ಏನೇ ಹೇಳಿ ಏನು ಹಾಕ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ, ಬಟ್ ದೇವಸ್ಥಾನದಲ್ಲಿ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಅದು ಹೆಂಗೆ ಇದ್ರೂ ಅಷ್ಟು ರುಚಿ ಇದ್ದೇ ಇರುತ್ತೆ. ಆ್ಯಂಡ್ ನಾವು ತರ್ಸ್ಡೇ ಕೆಲವು ತರ್ಸ್ಡೇಗಳೆಲ್ಲ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೂ ಅಷ್ಟೇ ಪ್ರಸಾದ ಫಸ್ಟಿಗೆಲ್ಲ ನಾವೇ ಮಾಡ್ಕೊಂಡು ಹೋಗಿ ಕೊಡೋ ಥರ ಇತ್ತು. ಬಟ್ ಇವಾಗ ಏನು ಮಾಡಿಬಿಟ್ಟಿದ್ದಾರೆ, ವರ್ಷ ಪೂರ್ತಿ ಅಲ್ಲೇ ಊಟ ಕೊಡ್ತಾ ಇದ್ದಾರೆ ಪ್ರಸಾದ ರೂಪದಲ್ಲಿ. ಸೊ ಅಲ್ಲೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಕೊಡ್ತಿದ್ರು ಪ್ರಸಾದ, ಬಟ್ ತುಂಬ ಚೆನ್ನಾಗಿರ್ತಿತ್ತು. ಸೊ ನಾನು ಸಾಯಿಬಾಬಾ ವ್ರತ ಎಲ್ಲ ಮಾಡ್ತಿದ್ದೆ. ಸೊ ಅವಾಗ ನಾವು ಮಾಡ್ಕೊಂಡು ಹೋಗ್ತಾಯಿದ್ವಿ. ಒಂದು ಸತಿ ನಾವು ಪುಳಿಯೋಗರೆ ಮತ್ತು ಕೇಸರಿ ಭಾತ್ ಮಾಡ್ಕೊಂಡು ಹೋಗಿದ್ವಿ ಸಾಯಿಬಾಬಾ ದೇವಸ್ಥಾನದಲ್ಲಿ. ಬಟ್ ಏನೋ ಒಂಥರ ನೆಮ್ಮದಿ, ತುಂಬ ಖುಷಿಯಾಗುತ್ತೆ. ನನ್ನ ನನ್ನ ಫೇವ್ರೆಟ್ ದೇವರು ಸಹ ಸಾಯಿಬಾಬಾ. ಆಲ್ರೆಡಿ ಟೂ ಟೈಮ್ಸ್ ವ್ರತ ಮಾಡಿದ್ದೀನಿ. ಸೊ ಇನ್ನೂ ಒಂದು ಪೆಂಡಿಂಗ್ ಇದೆ, ನನ್ನ ಹೆಣ್ಮಗು ಹುಟ್ಟಲಿ ಅಂತ ಎಲ್ಲ ದೇವ್ರ ಹತ್ರನೂ ಕೇಳ್ಕೊಂಡಿದ್ದೆ. ಸೊ ಸಾಯಿಬಾಬನ ಹತ್ರನೂ ದೇವ್ರ ಹತ್ರ ಹೆಣ್ಮಗಳು ಹುಟ್ಟಲಿ ಅಂತ ಕೇಳಿಕೊಂಡು ಹುಟ್ಟಿದ್ರೆ ವ್ರತ ಮಾಡ್ತೀನಂತ ಅಂದ್ಕೊಂಡಿದ್ದೆ. ಸೊ ಅದೊಂದು ವ್ರತ ಪೆಂಡಿಂಗ್ ಇದೆ, because ಇವಾಗ ಮಾಡೋಕ್ಕಾಗಲ್ಲ. Because ನಮ್ಮ ಬ್ರೆಸ್ಟ್ ಫೀಡಲ್ಲಿ ಇರೋದಕ್ಕೋಸ್ಕರ ಗಡಿ ಗಡಿ ಹಸುವಾಗ್ತಾ ಇರುತ್ತೆ, ಅದಕ್ಕೊಂದಿನ ಉಪವಾಸ ಇರಬೇಕು. ಸೊ ಇದೆಲ್ಲ ಮುಗಿಲಿ ಅನ್ನೋದು ರೀಸನಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಮ್ಮ ಮನೆಯಲ್ಲಿ ತುಂಬ ದಿನಗಳ ಹಿಂದೆಯೇ ತಂದಿಟ್ಟಿದ್ದು ಒಂದು ಕಲ್ಲಂಗಡಿ ಹಣ್ಣಿತ್ತು. ನನ್ನ ಮಗಳಿಗೆ ಶೀತ ಕೆಮ್ಮು ಅಂತ ನಮ್ಮ ಅತ್ತೆ ಬೇಡ ಕುಯ್ಯೋದು ಅಂತ ಅಂದಿದ್ರು. ಅದಕ್ಕೋಸ್ಕರ ಇವತ್ತು ಕುಯ್ದು ತಿನ್ನೋ ಟೈಮ್ ಬಂದಿದೆ ಅದಕ್ಕೆ. ಬಟ್ ಡಾಕ್ಟರ್ ಹೇಳ್ತಾರೆ ಮಕ್ಕಳಿಗೆ ಫುಡ್ಡಿಂದ ಏನೇ ರೀತಿ ಇದಾಗಲ್ಲ, ಕಫ ಆಗಲಿ ಏನೇ ಶೀತ ಆಗಲಿ ಬರಲ್ಲ, ಎಲ್ಲ ಹೊರಗಡೆಯಿಂದ ಬ್ಯಾಕ್ಟೀರಿಯಾ ಇನ್ಫೆಕ್ಷನಿಂದ ಆಗುತ್ತೆ ಹೊರತು ನೀವು ಏನು ಬೇಕಾದ್ರೂ ಫುಡ್ ಕೊಡಿ, ಅವರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತಾರೆ. ಬಟ್ ಮನೆಯಲ್ಲಿ ಕೇಳಲ್ಲ, ಸೊ ಹಾಗೆ ಹೋಗಿ ನಾವು ಕೊಟ್ಟಿರಲಿಲ್ಲ. ಬಟ್ ಇವತ್ತು ಕುಯ್ದು ತಿನ್ನೋಕೆ ಟೈಮ್ ಬಂತು. ಇವನ್ ಕಲ್ಲಂಗಡಿ ಮಕ್ಳಿಗೆ ಕೊಟ್ಟರೆ ಹಸಿವು ಸಹ ಚೆನ್ನಾಗುತ್ತೆ, because water content ಹೆಚ್ಚಿರತ್ತಲ್ವ, ಸೊ ಹಸಿವು ಚೆನ್ನಾಗಾಗತ್ತಂತೆ ಮಕ್ಳಿಗೆ ಕಲ್ಲಂಗಡಿ ಹಣ್ಣು ಕೊಟ್ಟರೆ. ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂತಾಳೆ, ಆದರೆ ಒಂದೊಂದು ಸತಿ ತಿನ್ನಲ್ಲ, ಅದು ಈ ಮೂಡಿದ್ದಂಗೆ ಅವಳು. ಬಟ್ ಏನು ಇನ್ನೂ ಫುಲ್ ಎಲ್ಲ ಹಲ್ಲು ಬಂದಿಲ್ಲಲ್ಲ, ಸೊ ಸ್ವಲ್ಪ ಜಗಿತಾಳೆ, ರಸ ಎಲ್ಲ ಇದಾದಮೇಲೆ ಫುಲ್ ತುಪ್ಪಿಡ್ತಾಳೆ ಹಾಗೆ. ಸೊ ಕಲ್ಲಂಗಡಿಗೆ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಅದ್ರ ರುಚಿನೇ ಬೇರೆ, ಅಷ್ಟು ರುಚಿ ಚೇಂಜ್ ಆಗಿಬಿಡತ್ತೆ. ಸೊ ಜ್ಯೂಸ್ ಏನಾದ್ರು ಮಾಡೋದಾದ್ರೆ ಒಂದು ನಾಲ್ಕು ಕಾಳು ಮೆಣಸು ಹಾಕಬೇಕು. ಸೊ ಶೀತ ಕೆಮ್ಮಿಗೆಲ್ಲ ಒಳ್ಳೆಯದು, ಮತ್ತು ಸ್ಪೈಸಿ ಸ್ಪೈಸಿ ಇರುತ್ತೆ. ಸೊ ಸೂರ್ಯಾಸ್ತನೂ ಆಯಿತು. ನಮ್ಮ ಅತ್ತೆಗೆ ದೀಪ ಹಚ್ಚಿ ಕೇಳಿದೆ, ಎಲ್ಲ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಬಟ್ ಅವರಿಗೆ ಹಚ್ಚಲಿಕ್ಕೆ ಹೇಳಿದೆ. ಸೊ ಅವರು ಒಳಗಡೆ ಪೂಜೆ ಮಾಡಿ ಹೊರಗಡೆ ಎಲ್ಲ ಪೂಜೆ ಮಾಡಿ ದೀಪ ತೊಗೊಂಡು ಬಂದು ಹೊರಗಡೆನೂ ದೇವರಿಗೂ ಎಲ್ಲ ಪೂಜೆ ಮಾಡಿ ನನ್ನ ಮಗಳು ಕೈಯಲ್ಲೂ ಪೂಜೆ ಮಾಡಿಸ್ತಿದ್ದಾರೆ. ಸೊ ಅವಳಿಗಿಂಥವೆಲ್ಲ ಖುಷಿ ಪೂಜೆ ಮಾಡೋದು ಅವೆಲ್ಲ. ಸೊ ಏನಾದ್ರು ಪೂಜೆ ಮಾಡ್ತಿದ್ರು ಓಡೋಗಿ ನಿಂತ್ಕೊಂಡ್ಬಿಡ್ತಾಳೆ, ನನಗೂ ಮಾಡಿಸ್ಲಿ ನನಗೂ ಮಾಡಿಸ್ಲಿ ಅಂತ. ಸೊ ಅವಳ ಕೈಯಲ್ಲೇ ಪೂಜೆ ಮಾಡಿಸಿದ್ರು. ಹಾಗೆ ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಮಾವನೂ ಬಂದರು. ನಾನು ಸಹ ಪೂಜೆ ಮಾಡಿ ಬಂದೆ, ಬಟ್ ನನ್ನ ವೀಡಿಯೋ ಇಲ್ಲ, ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ಸೊ ನಾನೆಲ್ಲ ಅದು ಮಾಡ್ತೀನಿ, ಬಟ್ ಅಷ್ಟೊಂದು ಪುರ್ಸೊತ್ತು ಇಲ್ಲ ಟ್ರೈಪಾಡ್ ಹಾಕಿ ಎಲ್ಲ ಇಟ್ಟು ಪೂಜೆ ಮಾಡೋಷ್ಟೊತ್ತು. ಬಟ್ ಅದೇನು ಇಂಪಾರ್ಟೆಂಟು ಅಲ್ಲ, ನಾನು ಪೂಜೆ ಮಾಡಿರೋ ವೀಡಿಯೋ ಹಾಕಲೇಬೇಕನ್ನೋದು. ಸೊ ಅವ್ರು ಪೂಜೆ ಮಾಡಿ ಎಲ್ಲ ದೀಪನ ಉತ್ತರಕ್ಕೆ ನಮ್ಮ ಮಾವ ಬಂದು ಹೇಳಿದ್ರು ಉತ್ತರಕ್ಕೆ ಇಡಬೇಕು ಅದನ್ನು ಅಂತ. ಸೊ ಎಲ್ಲ ಟರ್ನ್ ಮಾಡಿ ಇಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಮ್ಮ ಎದುರುಗಡೆ ಮನೇಲಿ ಒಬ್ಬ ಹುಡುಗ ಆರೆಂಜ್ ಕಲರ್ ಫ್ಲಾಗ್ ಹಾಕ್ತಾಯಿದ್ದ. ಸೊ ಅವನಿಗೆ ಹೇಳಿದ್ವಿ ನಮಗೂ ಅಂತ ಅಂದ್ಕೊಡಿ, ಯಾಕಂದರೆ ಇಲ್ಲೇ ದೇವಸ್ಥಾನದಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು ಎಲ್ಲರಿಗೂ, ಯಾರ್ಯಾರಿಗೆ ಇಷ್ಟ ಅವರಿಗೆಲ್ಲರಿಗೂ. ಸೊ ನಮಗೂ ಅಂತ ಅಂದ್ಕೊಡು ಅಂದ್ವಿ. ಪಾಪ ಹುಡುಗ ಹೋಗಿ ತಗೊಬಂದು ಕೊಟ್ಟ. ಬಟ್ ಆ್ಯಕ್ಚುಲಿ ಅವ್ನು ಹಾಕ್ತಿದ್ದಿದ್ದು ಫ್ಲಾಗಿಂದೇ ಪೈಪ್ ಮುಗ್ದೋಗ್ಬಿಡ್ತು ಪಾಪ. ನಾವು ಸಹ ಫ್ಲಾಗೆಲ್ಲ ರೆಡಿ ಮಾಡಿ ಫ್ಲಾಗ್ ಹಾಕಿದ್ವಿ. ಅದೊಂದು ಫ್ಲಾಗ್ ಒಟ್ಟಿಗೆ ನನ್ನ ಮಗಳದ್ದು ಫೋಟೋ ತೆಗಿಬೇಕು ರಾಮನ್ ಥರ ರೆಡಿ ಮಾಡಿ ಅಂದರೆ ಬಿಟ್ಟೇ ಇಲ್ಲ. ಯಾಕಂದರೆ ನಮ್ಮ ಮಾವ ಬಂದ ತಕ್ಷಣ ಒಂದು ಲಾಲಿಪಾಪ್ ಕೊಟ್ಟಿದ್ದರು. ನಾವು ಅವಳಿಗೆ ಲಾಲಿಪಾಪಿಂದೆಲ್ಲ ಅಭ್ಯಾಸ ಮಾಡೇ ಇಲ್ಲ, ಬಟ್ ಅವಳಿಗೆ ಕೊಟ್ಟ ತಕ್ಷಣ ಅದ್ರ ರುಚಿ ಹಿಡಿದ್ಬಿಡ್ತು. ಆಮೇಲೆ ಏನು ಮಾಡೋಕ್ಕೆ ಬಿಟ್ಟಿಲ್ಲ. ಲಾಲಿಪಾಪ್ ಕಿಸ್ ಕಿತ್ತಿಟ್ಕೊಂಡ್ರೆ ಅಳೋಕೆ ಶುರು ಮಾಡ್ತಾಯಿದ್ಲು. ಏನೋ ಒಟ್ರಾಶಿ ಒಂದು ಎರಡು ಮೂರು ಫೋಟೋ ಸಿಕ್ತು, ಬಟ್ ಅದು ಕ್ಲಿಯರ್ ಸಹ ಇರಲಿಲ್ಲ, ಬೆಳಕು ಇರಲಿಲ್ಲ, ಕತ್ತಲೆ ಆಗೋಗ್ಬಿಟ್ಟಿತ್ತು. ಕಷ್ಟಪಟ್ಟು ಮಾಡಿದ್ವಿ, ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಮಗೆ ಗೊತ್ತು. ಬಟ್ ಅವೆಲ್ಲ ಮೆಮೊರಿ, ಮುಂದೆ ಈ ಏಜ್ ಇದೇ ಏಜ್ ನಮಗೆ ಸಿಗಲ್ಲ ಅವಳದು. ಸೊ ಹಾಗಲ್ಲಿಗೆ ಹೋಗಿ ಎಷ್ಟಾಗತ್ತೆ ಅಷ್ಟು ನಾವು ಫೋಟೋ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಲಾಸ್ಟಿಗೆ ಲೈಟ್ ಸೆಟ್ಟಿಂಗ್ ಎಲ್ಲ ಹಾಕಿ ಏನೋ ಒಂದು ಜಿಗಿಮಿಗಿ ಮಾಡಿದ್ವಿ, ಚೆನ್ನಾಗಿತ್ತು. ಇನ್ನು ನಮ್ಮ ಮಾವ ಬರ್ತಾ ಮಸಾಲೆ ಪುರಿ ಬೇರೆ ತಂದಿದ್ದರು. ನನ್ನ ಫೇವ್ರೇಟ್ ಮಸಾಲೆ ಪುರಿ ತುಂಬ ಇಷ್ಟ. ತುಂಬ ಟೈಮ್ ಸಹ ಆಗಿತ್ತು ತಿಂದೆ. ಪೇಟೆಗೆ ಹೋದಾಗೆಲ್ಲ ಬರೀ ಬಾರ್ಬಿಕ್ಯೂ ಅದು ಇದು ಎಲ್ಲ ತಿನ್ನೋದು. ಸೊ ಎಲ್ಲರಿಗೂ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಆ್ಯಂಡ್ ನಾನು ವೀಡಿಯೋ ಆದರೂ ಹೇಗೋ ಮಾಡ್ಬೋದು, ಎಡಿಟಿಂಗು ಮಾಡ್ಬೋದು, ಬಟ್ ವಾಯ್ಸ್ ಓವರ್ ಕೇಳಿಸ್ತಿರ್ಬೋದು ನನ್ನ ಮಗಳು ವಾಯ್ಸು. ಸೀರಿಯಸ್ಲಿ ರೆಕಾರ್ಡ್ ಮಾಡೋಕ್ಕೆ ಬಿಡಲ್ಲ ಅವಳು. ಬಂದು ಪದೇ ಪದೇ ಡಿಸ್ಟರ್ಬ್ ಮಾಡೋದು, ಬೇಕು ಅಂತಲೇ ಹ್ಞೂ ಹ್ಞೂ ಅನ್ನೋದು, ನಗಾಡೋದು, ನನಗೂ ನಗಾಡ್ಸೋದು, ಇಲ್ಲ ಜೋರು ಮಾಡೋದು, ಏನೋ ಒಂದು ಕಷ್ಟ ಕಷ್ಟ, ಭಾರೀ ಕಷ್ಟ. ಬಟ್ ಆದರೂ ಆ ಗ್ಯಾಪಲ್ಲೇ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಆ್ಯಂಡ್ ಮಸಾಲೆ ಪುರಿ ಮಾತ್ರ ವಾವಿತ್ತು, ನನಗೆ ತುಂಬ ಇಷ್ಟ. ಮಸಾಲೆ ಎಲ್ಲ ತುಂಬ ತುಂಬ ಇರಬೇಕು ನನಗೆ. ಸ್ವಲ್ಪ ಸ್ವಲ್ಪ ಇದ್ದರೆ ಅದೊಂಥರ ಮಿಕ್ಸ್ ಮಾಡಿದಾಗ ಚೆನ್ನಾಗಿರಲ್ಲ. ಸೊ ತುಂಬ ಗ್ರೇವಿ ಗ್ರೇವಿ ಇದ್ದರೆ ತಿನ್ನಲಿಕ್ಕೂ ಸಹ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಹಾಗೆ ಮಿಕ್ಸ್ಚರ್ ಹಾಕಿ, ಶೇಂಗಾ ಹಾಕಿ, ಈರುಳ್ಳಿ ಕ್ಯಾರೆಟ್ ಎಲ್ಲ ಕಟ್ ಮಾಡಿರೋದು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಇಷ್ಟ ನನಗೆ. ಸಖತ್ತಾಗಿ ಸಹ ಇತ್ತು. ನನ್ನ ಮಗಳು ಸಹ ತಿಂದು, ತುಂಬ ಖಾರನೂ ಇತ್ತು, ಸ್ಪೈಸಿ ಸ್ಪೈಸಿಯಾಗಿ. ಬಟ್ ಅವಳು ತಿಂದು ಏನೋ ಇಷ್ಟ ಆಯಿತೇನೋ ಅವಳಿಗೂ. ರೀಸೆಂಟಾಗಿ ಅವಳಿಗೆ ಸ್ಪೈಸಿ ಸ್ಪೈಸಿ ಇಷ್ಟ ಆಗ್ತಿದೆ. ಫಸ್ಟಿಗೆಲ್ಲ ಬರೀ ಸ್ವೀಟ್ ಇಷ್ಟಪಡ್ತಿದ್ಲು, ಸ್ಪೈಸಿ ಸ್ಪೈಸಿ ಇಷ್ಟ ಆಗುತ್ತೆ. ಸೊ ಇವತ್ತಿನ ನಮ್ಮ ದಿನ ಹೇಗಾಯಿತು, I hope ನಿಮಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ. ಸೊ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಸೊ ಇನ್ನೂ ಹೀಗೆ ಇದೇ ಥರ ಚೆನ್ನಾಗಿ ಚೆನ್ನಾಗಿರೋ ವೀಡಿಯೋಸ್ಗಳನ್ನು ಮಾಡ್ತಿರ್ತೀನಿ, ಹೆಲ್ಪ್ ಆಗೋ ಥರನೂ ಈ ವಿಡಿಯೋಸ್ ಎಲ್ಲ ಮಾಡ್ತೀನಿ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಆ್ಯಂಡ್ thank you.